ಅಲಿಯಾಸ್ ಗೇಟ್ ನಾರಾಯಣ ಸ್ವಾಮಿ ಅಂತಲೂ ನಾವು ಯುವ ಕಾಂಗ್ರೆಸ್ ಅವ್ರು ಕರೀತಾ ಇದ್ದೀವಿ. ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕುಟುಂಬದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಗವರ್ನರ್ವರೆಗೂ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನೀವೆಲ್ಲ ಗಮನಿಸ್ತಾ ಇದ್ದೀರ. ಎ I C C ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಈ ರಾಷ್ಟ್ರ ಕಂಡ ಮಹಾನ್ ನಾಯಕರಲ್ಲೊಬ್ಬರು. ಅವರ ಹತ್ರ ಬಹಳಷ್ಟು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಲಕ್ಷಾಂತರ ಜನ ಅವ್ರ ಮನೆ ಮುಂದೆ ಬಂದು ಅವ್ರ ಸಹಾಯ ತಗೊಂಡಿದ್ದಾರೆ. ಆ ಸಹಾಯ ತಗೊಂಡದ್ರಲ್ಲಿ ಜಾಸ್ತಿ ತಗೊಂಡ್ರವರು ಈ ನಾರಾಯಣ ಸ್ವಾಮಿ ಅವರು. ಅವ್ರನ್ನ ಬಿ ಜೆ ಪಿಯವರು ಗುರುತಿಸಿ ಇವರೇನೋ ದೊಡ್ಡ ನಾಯಕ ಅಂತ ಹೇಳಿ ಬಿ ಜೆ ಪಿಗೆ ತಗೊಂಡು ಅವ್ರನ್ನ ಎಮ್ ಎಲ್ ಸಿ ಮಾಡಿರೋದಕ್ಕೆ ಕಾರಣನೂ ಖರ್ಗೆ ಸಾಹೇಬ್ರೆ. ಖರ್ಗೆ ಸಾಹೇಬ್ರು ಇಲ್ಲದೆ ಹೋಗಿದ್ರೆ ಆ ಮನುಷ್ಯ ಅಷ್ಟು ದೊಡ್ಡದಾಗಿ ಬೆಳೀತಾನೆ ಇರಲಿಲ್ಲ, ಬಿ ಜೆ ಪಿಯವ್ರ ಕಣ್ಣಿಗೂ ಬೀಳ್ತಾ ಇರಲಿಲ್ಲ. ಬಿ ಜೆ ಪಿಯವ್ರಿಗೆ ಒಬ್ಬ ಕೂಗು ಮಾರಿ ಬೇಕಾಗಿತ್ತು. ಇವ್ರಿಗೂ ಸ್ವಲ್ಪ ಹೊಟ್ಟೆಪಾಡಿಗೋಸ್ಕರ ಇವರು ಬಿ ಜೆ ಪಿಗೆ ಹೋದರು. ಖರ್ಗೆ ಸಾಹೇಬ್ರೆ ಎರಡು ಸಾವಿರದ ಎರಡರಲ್ಲಿ ಇವ್ರನ್ನ ಕೆ ಎಚ್ ಬಿಗೆ ಮೆಂಬರು ಮಾಡಿದರು, ಹೌಸಿಂಗ್ ಬೋರ್ಡ್ಗೆ. ಆಮೇಲೆ railway board, central railway board chairman ಮಾಡಿದರು. ಇಲ್ಲಿ ಸ್ಟೇಟ್ ಅರಣ್ಯ ಇಲಾಖೆ ಚೇರ್ಮನ್ನು ಮಾಡಿದರು. ಇಷ್ಟೆಲ್ಲ ಪ್ರಯೋಜನ ನಾರಾಯಣ ಸ್ವಾಮಿ ಪಡ್ಕೊಂಡಿದ್ದಾರೆ ಖರ್ಗೆ ಸಾಹೇಬ್. ಅವರ ಕುಟುಂಬದ ವಿರುದ್ಧ ಮಾತಾಡೋದು ನಾಚಿಕೆಗೇಡು ಅಂತ ನಾನು ಭಾವಿಸ್ತೀನಿ. ಅಷ್ಟೆಲ್ಲ ಪ್ರಯೋಜನ ಪಡ್ಕೊಂಡು ಇವತ್ತು ಅವ್ರ ವಿರುದ್ಧ ಮಾತಾಡ್ತಾ ಇರೋದು ಅವರ ನೀಚತನವನ್ನು ಎತ್ತಿ ತೋರಿಸ್ತಾ ಇದೆ. ಇಷ್ಟಕ್ಕೂ ಈ ಮನುಷ್ಯನ ಇತಿಹಾಸ ಬಹಳ ಕೆಲವರಿಗೆ ಗೊತ್ತಿದೆ. ಇವರು ಕೆ ಎಚ್ ಬಿ ಮೆಂಬರ್ ಆಗಿದ್ದಾಗ, ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ದಾಗ ಆದರ್ಶ ಎಜುಕೇಷನಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿಕೊಂಡು ಹೊಸಕೋಟೆಯಲ್ಲಿ ಇಪ್ಪತ್ತೈದು ಸಾವಿರ ಅಡಿ ಸ್ಕ್ವೇರ್ ಫೀಟು ಜಾಗ ಸಿ ಎ ಸೈಟ್ನ ಅಲಾಟ್ ಮಾಡಿಸ್ಕೊಳ್ತಾರೆ, ಎಜುಕೇಷನ್ ಟ್ರಸ್ಟ್ ನಡೆಸ್ತೀವಿ ಅಂತ ಹೇಳಿ. ಆದರೆ ಅವ್ರು ಮಾಡಿರೋದೇನಲ್ಲಿ ಇವತ್ತು the famous Anand dum biryani ಇರೋದು ಅದೇ ಜಾಗದಲ್ಲಿ. ಆನಂದ್ ದಮ್ ದಮ್ ಬಿರಿಯಾನಿಗೆ ಇವರು ಬಾಡಿಗೆ ಕೊಟ್ಟಿದ್ದಾರೆ. ಇವ್ರಿಗೆ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ ನೈತಿಕತೆ ಇದೆಯಾ ಅಂತ ನಾನು ಕೇಳ್ತಾ ಇದ್ದೀನಿ. ಮತ್ತೆ ಮೈಸೂರಲ್ಲಿ ಹೆಬ್ಬಾಳ ಸೆಕೆಂಡ್ ಸ್ಟೇಜಲ್ಲಿ ಕೆ ಡಿ ಎ ಬಿ ಅವರು ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ಗಂತ ಜಾಗ ಮಾಡಿದಾಗ ಅಲ್ಲಿ ಸಾಫ್ಟ್ವೇರ್ ಪ್ಯಾಕೇಜಿಂಗ್ ಡೆವಲಪ್ಮೆಂಟ್ ಪಾರ್ಕ್ ಅಂತ ಹೇಳಿ ಎರಡು ಎಕರೆ ಅಲಾಟ್ ಮಾಡಿಸ್ಕೊಂಡಿರ್ತಾರೆ. ಕೆ ಡಿ ಬಿ ರೂಲ್ಸೇ ಹೇಳುತ್ತೆ, ಎರಡು ವರ್ಷದಲ್ಲಿ ನೀವೇನು ಉದ್ದೇಶಕ್ಕೋಸ್ಕರ ನೀವು ತಗೊಂಡಿದ್ದೀರ ಜಾಗ, ಆ ಉದ್ದೇಶಕ್ಕೋಸ್ಕರ ಶುರು ಮಾಡಬೇಕು ಅಂತ. ಹದಿನೆಂಟು ವರ್ಷ ಆಯಿತು, ಇದುವರೆಗೂ ಅಲ್ಲಿ ಏನೂ ಮಾಡಿಲ್ಲ. ಒಂದು ಶೆಡ್ ಹಾಕ್ಬಿಟ್ಟು ಅದಕ್ಕೆ ಯಾರೋ ಬಾಡಿಗೆ ಕೊಡೋಣ ಅಂತ ಕಾಯ್ಕೊಂಡು ಕೂತವ್ರೆ. ಇಂಥವ್ರು ಇವತ್ತು ತಮ್ಮ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿದ್ರೆ ಬೇರೆಯವ್ರ ತಟ್ಟೆಯಲ್ಲಿ ಜಿರಳೆ ತೋರಿಸೋಕ್ಕೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು ಖಂಡಿಸ್ತಾ ಇದ್ದೀವಿ. ಛಲವಾದಿ ನಾರಾಯಣ ಸ್ವಾಮಿ ಮೇಲೆ ಈಗಾಗಲೇ ಕೆ ಪಿ ಸಿ ಸಿ ಅವರಿಂದಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ಮನುಷ್ಯ ತನ್ನ ಜೀವನ ಸ್ಟಾರ್ಟ್ ಮಾಡಿದ್ದೇ ಒಂದು ರೋಲ್ ಕಾಲ್ ಪತ್ರಿಕೆ ಶುರು ಮಾಡ್ಕೊಂಡಿದ್ದ. ಆ ಪತ್ರಿಕೆ ಹೆಸರು ಹೇಳ್ತೀನಿ, ವಿಶ್ವ ಪ್ರಪಂಚ ಅಂತ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಅದ್ರ ಉದ್ದೇಶ ಏನು, ಜನ ಜನಜಾಗೃತಿ ಮೂಡಿಸೋದಾಗ್ಲಿ ಅಥವಾ ಜನಗಳಲ್ಲಿ ನಡೀತಾರೋ ನ್ಯೂಸ್ ಆಗಲಿ ತರುವಂಥದ್ದಲ್ಲ, ಕೆಲವು ಅಧಿಕಾರಿಗಳನ್ನ ಹೆದರಿಸಿ ವಸೂಲಿ ಮಾಡೋದಕ್ಕಂತ ಹೇಳಿ ವಿಶ್ವ ಪ್ರಪಂಚ ಅಂತ ಹೇಳಿ ಒಂದು ಪತ್ರಿಕೆ ತೆರೆದಿದ್ದ. ಅದು ಅಷ್ಟೇ ಅಷ್ಟೊಂದು ಸಕ್ಸಸ್ ಆಗದೇ ಇದ್ದಾಗ ಛಲವಾದಿ ಸಂಘಟನೆ ಅಂತ ಮಾಡಿಕೊಂಡು ಯಾರ್ಯಾರು ಈ ಛಲವಾದಿ ಗುಂಪಿಗೆ ಸೇರಿದಂಥವ್ರು ಅಂದರೆ ಈ ರೈಟ್ ಕಮ್ಯುನಿಟಿ, ಎಸ್ ಸಿಗಳಲ್ಲಿ ರೈಟ್ ಟು ಲೆಫ್ಟ್ ಅಂತ ಬರ್ತದೆ ನಿಮಗೆ ಗೊತ್ತು. ಆ ರೈಟ್ ಕಮ್ಯುನಿಟಿಗೆ ಯಾರ್ಯಾರು ಸೇರ್ತಾರೆ ಅಂತ ಅಧಿಕಾರಿಗಳ ಹತ್ರ ನಿಮಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತೇಳಿ ಅದೊಂದು ರೋಲ್ ಕಾಲ್ ಸಂಸ್ಥೆಯಾಗಿ ಮಾರ್ಪಟ್ಟಿತ್ತು. ಆ ನಂತರ ನಾವು ಯುವ ಕಾಂಗ್ರೆಸ್ಸಿಂದ ನೋಡ್ತಾ ಇದ್ದೀವಿ, ಬಂಗಾರಪ್ಪನ ಮನೆ ಗೇಟ್ ಕಾಯ್ತಾ ಇದ್ರು ಇವರು. ಬಂಗಾರಪ್ಪನ ಮನೆಗೆ ಯಾರು ಬರ್ತಾರೆ ಹೋಗ್ತಾರೆ ಎಲ್ಲರನ್ನ ಮಾತಾಡ್ಸ್ಕೊಂಡು ಅಲ್ಲೇ ಇರ್ತಾ ಇದ್ರು. ಕಡೆಗೆ ಬಂಗಾರಪ್ಪನ ಹತ್ರ ಏನೂ ಬೆಳೆ ಬೇಳಿಲ್ಲ ಅಂತ ಹೇಳಿ ಲಾಸ್ಟ್ಗೆ ಖರ್ಗೆ ಅವ್ರ ಮನೆ ಹತ್ರ ಬಂದರು. ಖರ್ಗೆ ಅವ್ರ ಮನೆ ಹತ್ರ ಮಾಡ್ತಾ ಇದ್ದ ಅದೇ ಕೆಲಸ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟಿರೋದು ನಾರಾಯಣ ಸ್ವಾಮಿ ಅವ್ರದ್ದು ಅಷ್ಟರಲ್ಲೇ ಇದೆ. ಅವ್ರ ಸೆಕ್ರೆಟರಿನ ಮಾಡಿದ್ರು, ನಾರಾಯಣ ಸ್ವಾಮಿನ ಕೆ ಪಿ ಸಿ ಸೆಕ್ರೆಟರಿ ಮಾಡಿದ್ದು ಕೂಡ ಅಷ್ಟೊಂದೇನು ಪರಿಣಾಮಕಾರಿಯಾಗಿ ಕೆಲಸನೂ ಮಾಡಲಿಲ್ಲ. ಮಾಡ್ತಾ ಇದ್ದೇನೆ ಖರ್ಗೆ ಮನೆ ಮನೆ ಗೇಟ್ ಕಾಯ್ತಾ ಇದ್ರು ಅಷ್ಟೇ. ಖರ್ಗೆ ಅವರು ಪಾಪ ಏನೋ ಕರುಣೆ ತೋರಿಸಿ ಅವ್ರನ್ನ ಈ ಹಂತಕ್ಕೆ ಬೆಳೆಸಿದ್ರು. ಅಂಥವ್ರ ಮೇಲೆ ಇವತ್ತು ಬಿ ಜೆ ಪಿಯವ್ರ ಮಾತು ಕೇಳಿಕೊಂಡು ಏನು ಅಲ್ಪಾವಧಿ ಇದೆ ಇವ್ರದ್ದು, ಎಮ್ ಎಲ್ ಸಿ ಏನು ಪೂರ್ಣಾವಧಿ ಎಮ್ ಎಲ್ ಸಿ ಅಲ್ಲ ಇವರು, ಅಲ್ಪಾವಧಿ, ಅದನ್ನ ಉಳಿಸ್ಕೋಬೇಕು, ಬಿ ಜೆ ಪಿಯ ನಾಯಕರನ್ನ ಮೆಚ್ಚಿಸ್ಬೇಕಂತ ಹೇಳಿ ಖರ್ಗೆ ಅವ್ರ ಮೇಲೆ ಇವನು ಬಿದ್ದವನು. ಸೊ ಇದನ್ನು ಖಂಡಿಸಿ ನಾವು ಈ ಪತ್ರಿಕೆಗೋಷ್ಠಿ ಕಳ್ಸ ಕರೆದಿದ್ದೀವಿ. ನಮ್ಮ ಅನಿಸಿಕೆಗಳನ್ನು ನಾವು ಹೇಳಿದ್ದೀವಿ. ನಿಮ್ಮ ಮೂಲಕ ನಾನು ಛಲವಾದಿ ನಾರಾಯಣ ಸ್ವಾಮಿಗೆ ಏನು ಹೇಳ್ತೀನಿ ಅಂದರೆ, ಇನ್ನಾದರೂ ತಾವು ಬಾಯಿ ಮುಚ್ಕೊಂಡು ನೀವು ಕೃತಜ್ಞತೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಆ ಕುಟುಂಬದ ಮೇಲೆ ಆ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ನಿಲ್ಲಿಸಬೇಕು ಅಂತೇಳಿ ಈ ಮೂಲಕ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ಮಾತಾಡ್ತೀರಾ?
ಈಗ ಆಲ್ರೆಡಿ ನಮ್ಮ ಗೌತಮ್ ಸಾಹೇಬರು ಸಾಕಷ್ಟು ಛಲವಾದಿ ನಾರಾಯಣ ಸ್ವಾಮಿ ಬಗ್ಗೆ ಮಾತಾಡಿದ್ದಾರೆ. ಛಲವಾದಿ ಅಂತ ಹೆಸರನ್ನ ತಗೊಂಡು ಈಗ ಆಲ್ರೆಡಿ ಗೌತಮ್ ಅವರು ಹೇಳ್ದಂಗೆ ಸಾಕಷ್ಟು ಅಧಿಕಾರಿಗಳ ಮೇಲೆ ನಿಮ್ಮ ಹಕ್ಕಿಗೆ ಹೋರಾಟವನ್ನು ಮಾಡ್ತೀವಿ ಅಂತ ಹೆಸರನ್ನ ಪಡೆದ್ರು. ಇವರು ಒಬ್ಬರು ಕಾಂಗ್ರೆಸ್ ಪ್ರಾಡಕ್ಟ್. ಬಿ ಜೆ ಪಿಯವರು ತಮಗೆಲ್ಲ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನ ಬೆಳೆಸತಕ್ಕಂಥ ನಾಯಕರನ್ನ ಕೊಂಡ್ಕೊಳ್ಳತಕ್ಕಂಥ ಪ್ರಯತ್ನ ಮತ್ತು ಆಡತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಅಸ್ಸಾಂನ ಮುಖ್ಯಮಂತ್ರಿ ಇವತ್ತು ಆರ್ ಎಸ್ ಎಸ್ ಅವರು ಏನು ಹೇಳ್ತಾರೆ ಅದು ಮಾತ್ರ ಮಾತಾಡ್ತಾನೆ, ಕಾಂಗ್ರೆಸ್ನ ಪ್ರಾಡಕ್ಟ್ ಅವನು. ಅದೇ ರೀತಿ ನಮ್ಮ ಛಲವಾದಿ ನಮ್ಮ ಕಾಂಗ್ರೆಸ್ನ ಪ್ರಾಡಕ್ಟು. ಖರ್ಗೆ ಸಾಹೇಬರ ಕೃಪೆ ಅವನ ಮೇಲೆ ಇತ್ತು. ಅವನಿಗೆ ಹೌಸಿಂಗ್ ಬೋರ್ಡ್ ಮೆಂಬರ್ ಮಾಡಿದ್ರು, ರೈಲ್ವೆ ಬೋರ್ಡ್ನ ಚೇರ್ಮನ್ ಮಾಡಿದ್ರು, ಫಾರೆಸ್ಟಿನ ಕರ್ನಾಟಕ ಫಾರೆಸ್ಟ್ನಲ್ಲಿ ಒಂದು ಸದಸ್ಯರು ಮಾಡಿ ಅವನಿಗೆ ಒಂದು ನಾಯಕತ್ವವನ್ನು ಕೊಟ್ಟಿದ್ವಿ. ಯಾಕಂದರೆ ಅವನೊಬ್ಬ ಸಮಾ ನಮ್ಮ ಎಸ್ ಸಿ ಸಮಾಜಕ್ಕೆ ಸೇರ್ತಾನೆ, ಅವನು ಎಸ್ ಸಿ ರೈಟ್ ಛಲವಾದಿ ಅಂತ ಒಂದು ಹೋರಾಟ ಮಾಡ್ತಂತ ಹಿನ್ನೆಲೆಯಲ್ಲಿ ಅವನಿಗೆ ಒಂದು ಬೆಳೆಸಿದ್ರು. ಆದರೆ ಅವನು ಒಂದು ಕಡೆ ಎಲ್ಲೋ ಒಂದು ಕಡೆ ನಮ್ಮ ಇಡೀ ದೇಶದ ದೇಶದಲ್ಲಿ ಇವತ್ತು ನಮ್ಮ ಖರ್ಗೆ ಸಾಹೇಬರು ಹೆಸರು ಪಡೆದಕ್ಕಂಥದ್ದು ಸೋಲ್ಯ ಸರ್ದಾರ. ಬೆಂಗಳೂರಾಗಲಿ ಕರ್ನಾಟಕ ಆಗಲಿ ನಮ್ಮ ಎ I C C ಅಧ್ಯಕ್ಷನಾಗಿ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ ಅವರ ಕುಟುಂಬದ ಮೇಲೆ ಇವನು ಮಾತಾಡ್ತಕ್ಕಂಥ ಯೋಗ್ಯತೆ ಅವನಿಗೆ ಇದೆಯಾ ಅಂತ ಒಂದು ಪ್ರಶ್ನೆ. ಮತ್ತೆ ಇವತ್ತು ಬಿ ಜೆ ಪಿಯವರು ಅವನಿಗೆ ಹೇಳಿ ನೀನು ಮಾತಾಡಪ್ಪ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಖರ್ಗೆ ಸಾಹೇಬ್ರ ಹತ್ರದಲ್ಲಿ ನೋಡಿರ್ತಕ್ಕಂಥ ಒಂದು ಚಲವಾದಿ ನಾರಾಯಣ ಸ್ವಾಮಿ. ಈ ಖರ್ಗೆ ಅವ್ರಿಗೆ ಅಟ್ಯಾಕ್ ಮಾಡ್ಬೇಕಂದ್ರೆ ಈಗ ನಮ್ಗೆಲ್ಲ ಗೊತ್ತಿರ್ತಕ್ಕಂಥ ಮನೆಯ ಮನೆಯಲ್ಲಿ ಯಾರು ಹತ್ರದಲ್ಲಿ ಅವನು ತಾನೇ ಮಾತಾಡಿಸ್ಬೇಕು ಅಂತ ಅವನ ಕೆಲಸವನ್ನು ಈ ಬಿ ಜೆ ಪಿಯವರು ಮಾಡ್ತಿರ್ತಕ್ಕಂಥ ಕುತಂತ್ರ. ಇವನ್ ಮಾಡಿರೋದು ಮರೆತು ನಮ್ಮ ನಾಯಕರು ಪ್ರಿಯಾಂಕ್ ಖರ್ಗೆ ಆಗಲಿ ನಮ್ಮ ಖರ್ಗೆ ಸಾಹೇಬರಾಗಲಿ ಅವ್ರ ಮೇಲೆ ಮಾತಾಡ್ತಾ ಸರಿ ಇಲ್ಲ ಅಂತ ನಾವು ಜಿಲ್ಲಾ ಅಧ್ಯಕ್ಷರು ಖಂಡಿಸ್ತಾ ಇದ್ದೇವೆ. ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ದಯವಿಟ್ಟು ನೀನ್ ಮಾಡಿರೋ ತಪ್ಪನ್ನ ನೀನು ಫಸ್ಟು ಸರಿಪಡಿಸ್ಕೊಳ್ಳಪ್ಪ, ಆಮೇಲೆ ನಮ್ಮ ನಾಯಕನ ಮೇಲೆ ನೀನು ಆರೋಪ ಮಾಡು. ಸುಮ್ಮನೆ ನೀನು R S S B J P ಮೆಚ್ಚಿಸೋ ಕೆಲಸವನ್ನು ಮಾಡಕ್ ಹೋಗ್ಬೇಡ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಈಗಾಗಲೇ ನಮ್ಮ ಇಬ್ಬರು ಜಿಲ್ಲಾಧ್ಯಕ್ಷರುಗಳು ಹೇಳಿದ ರೀತಿಯಲ್ಲಿ ಅವರ ಹೆಸರಲ್ಲಿ ಗೇಟ್ ನಾರಾಯಣ ಸ್ವಾಮಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಅವರು ಛಲವಾದಿ ಅಂತ ಹೇಳಿದ್ದಾರೆ. ಯಾವುದಕ್ಕೆ ಛಲವಾದಿ ಆಗಬೇಕಾಗಿತ್ತು? ತನ್ನ ಸಮಾಜವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಛಲ ಇರಬೇಕಾಗಿತ್ತು. ಅದಕ್ಕೆ ತಕ್ಕಂತೆ ಹೆಸರಿಲ್ಲ ಅವ್ರಿಗೆ. ಹೇಳೋದು ಛಲವಾದಿ ಅಂತ. ಯಾವುದರಲ್ಲಿ ಛಲ ಅವ್ರಿಗೆ? ತನ್ನ ಸ್ವಂತ ಆಸ್ತಿಗಳನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಛಲ ಇದೆ. ಇದನ್ನು ನಮ್ಮೆಲ್ಲ ಅಧ್ಯಕ್ಷರುಗಳು ಹೇಳಿದ್ದಾರೆ. ನಾವು ಕಡಾಖಂಡಿತವಾಗಿ ಇಂಥ ಒಂದು ಮಾತುಗಳನ್ನು ಅವರು ಕೂಡಲೇ ನಿಲ್ಲಿಸಬೇಕು. ಹಿಂದೆ ಒಂದು ಕಾಲದಲ್ಲಿ ನಮ್ಮ ಆರ್ ಎಸ್ ಎಸ್ ಅನ್ನ ಚಡ್ಡಿ ಅಂತ ಹೇಳ್ಕೊಂಡು ಚಡ್ಡಿ ವಿರುದ್ಧ ಇಡೀ ಬಿ ಜೆ ಪಿಯವರ ಚಡ್ಡಿಗಳನ್ನು ತಗೊಂಡು ಹೆಗಲ ಮೇಲೆ ಹೊತ್ಕೊಂಡು ಹೋದವರು. ಬಿ ಜೆ ಪಿ ಪಕ್ಷ ಯೂಸ್ ಆ್ಯಂಡ್ ಥ್ರೋ ಮಾಡುವಂಥ ಪಕ್ಷ ಅದು. ಇವರೇನೋ ಹೈಲೈಟ್ ಆಗಿ ದೊಡ್ಡ ನಾಯಕ ಅಂತ ಅಲ್ಲಿ ಅನ್ನಿಸ್ಕೋತಿದ್ದಾರೆ, ಅದು ಅವ್ರಿಗೆ ಅಂತ್ಯ ಅಂತ ಅವ್ರಿಗೆ ಗೊತ್ತಿಲ್ಲ. ಬಿ ಜೆ ಪಿ ಪಕ್ಷ ಪರಿಶಿಷ್ಟ ಜಾತಿ ವರ್ಗದವ್ರನ್ನ, ಹಿಂದುಳಿದ ವರ್ಗದವರನ್ನ ಯೂಸ್ ಆ್ಯಂಡ್ ಥ್ರೋ ಮಾಡುವಂಥ ಒಂದು ಪಕ್ಷ. ಅದು ಒಂದು ಇದಕ್ಕೆ ಇವಾಗಲೇ ಅವರು ಎಚ್ಚೆತ್ಕೊಂಡು ತನ್ನ ನಿಲುವನ್ನು ಬದಲಾಯಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಅವರು ಈಗಾಗಲೇ ನಮ್ಮ ಅಧ್ಯಕ್ಷರುಗಳು ಹೇಳ್ದಾಗೆ ಅವರ ಮಾತನ್ನು ಅಲ್ಲಿಗೆ ಕೊನೆಗೊಳಿಸಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ರೀತಿಯಲ್ಲಿ ಪ್ರತಿಭಟನೆಗೆ ಆರಂಭ ಮಾಡಬೇಕಾಗಿ ಬರುತ್ತಂತ ಈ ಸಮಯದಲ್ಲಿ ಹೇಳ್ತೀನಿ. ಧನ್ಯವಾದ.